ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ NH ಇಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಇದು ಮನೆಯ ಮೇನ್ ಗೇಟ್ ಆಗಿದ್ದು ಮನೆಯ ಸುತ್ತ ಸಂಪೂರ್ಣವಾಗಿ ಕಾಂಪೌಂಡ್ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಸಿಟಿಗೆ ಬಹಳ ಹತ್ತಿರದಲ್ಲೇ ಇರುವಂತಹ ಈ ಮನೆ ತುಂಬ ಸುಂದರವಾಗಿದ್ದು, ಈ ಮನೆಯ ಬಗ್ಗೆ ನೋಡುವುದಾದರೆ ಒಟ್ಟು ಜಾಗ 10 ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 4350 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಆ್ಯಂಡ್ ಈ ಮನೆಯನ್ನು 1200 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಇದು ಸಿಂಗಲ್ ಲೇಔಟ್ ಪ್ರಾಪರ್ಟಿ ಆಗಿದ್ದು 9/11 ಡಾಕ್ಯುಮೆಂಟ್ಸ್ ಸಹ ಕ್ಲಿಯರ್ ಇರ್ತದೆ. ನೆಕ್ಸ್ಟ್ ನೀರಿನ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ನಾವು ನೋಡುವುದಾದರೆ ಮನೆಯ ಮುಂಭಾಗದಲ್ಲಿ ಬಾವಿಯನ್ನು ಮಾಡಲಾಗಿದೆ. ಈ ಒಂದು ಬಾವಿಗೆ ಯಾವುದೇ ಥರ ಕಸ ಎಲ್ಲ ಬೀಳದಂತೆ ಒಂದು ಬಲೆಯ ಟೈಪಲ್ಲಿ ಕೂಡ ಮಾಡಲಾಗಿದ್ದು, ಈ ಬಾವಿ ತುಂಬ ಆಳ ಅಂತ ಕಾಣಿಸಿದ್ರು ಕೂಡ ಇಲ್ಲಿ ಯಾವುದೇ ಥರ ನೀರಿನ ಪ್ರಾಬ್ಲಮ್ ಇಲ್ಲ. ಜೊತೆಗೆ ಈ ಮನೆಯ ಅಂಗಳ ತುಂಬಾ ದೊಡ್ಡದಾಗಿದ್ದು, ಇಲ್ಲಿ 2 wheeler and car parking space ಕೂಡ ಇರ್ತದೆ. ಹಾಗೆಯೇ ಇಲ್ಲಿ ಸಾಕಷ್ಟು ಗಿಡ ಮರಗಳೆಲ್ಲ ಇದ್ದು, ಇಲ್ಲಿ ತೆಂಗಿನ ಮರಗಳನ್ನು ಕೂಡ ನಾವು ನೋಡಬಹುದು. ಈ ಮನೆಯ ಸುತ್ತಮುತ್ತ ಸಾಕಷ್ಟು ಮನೆಗಳಿದ್ದು ಒಂದು ಒಳ್ಳೆಯ ಲೊಕೇಶನ್ ಅಂಡ್ ಏರಿಯಾದಲ್ಲಿ ಈ ಮನೆಯನ್ನು ಬಿಲ್ಡ್ ಮಾಡಲಾಗಿರುತ್ತದೆ. ಓಕೆ, ನಾವು ಮನೆಯ ಹೊರಭಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟಾಗಿ ನೋಡಿದಾಯಿತು. ನೆಕ್ಸ್ಟ್ ಈ ಮನೆಯ ಒಳಗೆ ಹೇಗೆಲ್ಲ ಉಂಟು ಅಂತೇಳಿ ನೋಡೋಣ ಬನ್ನಿ. ಈ ಮನೆಯ ಮುಖ್ಯ ದ್ವಾರ ಉತ್ತರ ದಿಕ್ಕಿನಲ್ಲಿದ್ದು ಮನೆಯೊಳಗೆ ಬಂದಾಗ ದೊಡ್ಡ ಹಾಲ್ ಕಾಣಿಸ್ತದೆ. ಸೊ ಈ ಒಂದು ಹಾಲ್ನಲ್ಲಿ ಕಾಣಿಸ್ತಾ ಇರುವಂತಹ ವುಡನ್ ಆರ್ಚ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದು, ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಸ್ಪೇಷಿಯಸ್ ಆಗಿರುವಂತಹ ಡೈನಿಂಗ್ ಹಾಲ್ ಹಾಗೆ ಪೂಜಾ ರೂಮ್ ಕಾಣಿಸ್ತದೆ. ನೆಕ್ಸ್ಟ್ ಈ ಮನೆ 2 BHK ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ಗಳು 3 ಬಾತ್ರೂಮ್ಗಳು ಇರುತ್ತವೆ. ಸೊ ನಾವೀಗ ನೋಡ್ತಾ ಇರುವಂತಹ ಈ ಒಂದು ಬೆಡ್ರೂಮ್ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು, ಈ ಬೆಡ್ರೂಮಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇದ್ದು ತುಂಬಾನೇ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಮೇಂಟೈನ್ ಸಹ ಮಾಡಲಾಗಿರುತ್ತದೆ. ವೀಕ್ಷಕರೇ, ನೀವು ಸಹ ನೋಡ್ತಾ ಇರಬಹುದು ಈ ಮನೆಯ ಹೊರಾಂಗಣ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತಲೂ ಮನೆಯೊಳಗೆ ಇನ್ನೂ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ್ಯಂಡ್ ಈ ಮನೆಯನ್ನು ಬಿಲ್ಡ್ ಮಾಡಿ ಕೇವಲ 6 ವರ್ಷ ಮಾತ್ರ ಆಗಿದ್ದು, ಈ ಫಸ್ಟ್ ಬೆಡ್ರೂಮ್ ಎದುರಲ್ಲಿ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಈ 2 ಬೆಡ್ರೂಮ್ಗಳು ವಿತ್ ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿದ್ದು, 2 ಬೆಡ್ರೂಮ್ಗಳಲ್ಲಿಯೂ ಸಹ ನಾವು ವೆಸ್ಟರ್ನ್ ಕಮೋಡ್ ನೋಡೋದಾದರೆ ಪಕ್ಕದಲ್ಲಿ ಇನ್ನೊಂದು ದೊಡ್ಡದಾದಂತಹ ಇಂಡಿಯನ್ ಟಾಯ್ಲೆಟ್ ಕೂಡ ಮಾಡಲಾಗಿದೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ. ಫೈನಲಿ ಈ ಮನೆಯ ಬಗ್ಗೆ ಹೇಳುವುದಾದರೆ ಸಿಟಿಗೆ ತುಂಬ ಹತ್ತಿರದಲ್ಲಿರುವಂತಹ ಈ ಮನೆ, ಮನೆಯ ಜೊತೆಗೆ ಜಾಗ, ಬಾವಿ, ಕಾಂಪೌಂಡ್, ಕಾರ್ ಪಾರ್ಕಿಂಗ್ ವ್ಯವಸ್ಥೆ, ತೆಂಗಿನ ಮರ ಎಲ್ಲ ರೀತಿಯ ಅನುಕೂಲಗಳನ್ನು ಒಳಗೊಂಡಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ರಾಪರ್ಟಿ ಇದಾಗಿದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ NH ಇಂದ ಕೇವಲ 25 ಮೀಟರ್, ಹಾಗೆಯೇ padubidri ಸಿಟಿ ಹತ್ತಿರದಲ್ಲೇ ಇರುವಂತಹ ಮನೆ ಇದಾಗಿರುತ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 67 ಲಕ್ಷ ಹೇಳ್ತಾರೆ, ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ.
ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಜೆನ್ಯೂನ್ ಬೈರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ವೀಕ್ಷಕರೇ, ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗಾಗಿ ನಿಮಗೋಸ್ಕರ ಇನ್ನೂ ಒಳ್ಳೊಳ್ಳೆಯ ಹೊಸ ಹೊಸ ಪ್ರಾಪರ್ಟಿ ವಿಡಿಯೋಗಳನ್ನು ನಿಮ್ಮ ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ತರಲು ನಮಗೆ ಕೂಡ ಮೋಟಿವೇಶನ್ ಸಿಗ್ತದೆ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.